ಇದು ಕರ್ನಾಟಕ ರಾಜ್ಯದಲ್ಲಿ ಆರ್.ಎಸ್.ಎಸ್ನ ನಿಷೇಧ ಮಾಡಬೇಕು ಅಂತೇಳಿ ಈ ಪತ್ರಿಕಾಗೋಷ್ಠಿಯನ್ನು ಕರೆಯಲಾಗಿದೆ. ಈ ಪ್ರಮುಖ ಪತ್ರಿಕಾಗೋಷ್ಠಿಯಲ್ಲಿ ಹಿರಿಯ ಸಾಹಿತಿಗಳಾದ ಬಸವರಾಜ ಸೂಳಿಭಾವಿ ಸರ್ ಅವರು ನಮ್ಮ ಜೊತೆಗಿದ್ದಾರೆ. ಇನ್ನೋರ್ವ ಚಿಂತಕರು ಆದಂಥ ಅಶೋಕ್ ಬರಗುಂಡಿ ಅವರು ನಮ್ಮ ಜೊತೆಗಿದ್ದಾರೆ. ಇನ್ನೋರ್ವ ಪ್ರಗತಿಪರ ಚಿಂತಕರಾದಂಥ ಅವರ ಹಿನ್ನೆಲೆಯ ಕುರಿತು ಬಸವರಾಜ ಸೂಳಿಭಾವಿ ಸರ್ ಅವರು ಮಾತನಾಡ್ತಾರೆ.
ಮಾಧ್ಯಮ ಮಿತ್ರರೇ, ನಮಗೂ ನಿಮಗೂ ಗೊತ್ತಿರುವ ಹಾಗೆ
ಒಂದು ಸ್ವಲ್ಪ ಮುಂದೆ ಬರ್ರಿ.
ಸರ್,
ಒಂದು ಸ್ವಲ್ಪ ಮುಂದೆ ಬರ್ರಿ.
Sir, okay.
ನಮಗೂ ನಿಮಗೂ ಗೊತ್ತಿರುವ ಹಾಗೆ ಆರ್.ಎಸ್.ಎಸ್ ಸಂಘಟನೆ ಈ ದೇಶದೊಳಗೆ ಹುಟ್ಟಿ ಒಂದು 100 ವರ್ಷ ಆಯಿತು. 1925ರಲ್ಲಿ ಹುಟ್ಟಿರುವಂಥ ಒಂದು ಸಂಘಟನೆ ಅದು.
ಇಲ್ಲಿ ಕ್ಯಾಮ್ರಾ ನೋಡಿ.
ಈ 100 ವರ್ಷದ ಈ ಸಂಘಟನೆ ಬ್ರಿಟಿಷರ ಕಾಲಾವಧಿಯಲ್ಲಿಯೂ ಕೂಡ ಸ್ವಾತಂತ್ರ್ಯ ಸಿಕ್ಕು, 47ರೊಳಗೆ ಏನು ಸ್ವಾತಂತ್ರ್ಯ ಸಿಕ್ಕು ಇಷ್ಟು ವರ್ಷಗಳಾದವಲ್ಲ, ಈ ತನಕನೂ ಈ ಸಂಘಟನೆ ನೋಂದಣಿಯಾಗಿಲ್ಲ. ಅದೊಂದು NGO, ಸ್ವಯಂ ಸೇವಾ ಸಂಸ್ಥೆ. ಅದು ಸ್ವಯಂ ಸೇವಾ ಸಂಸ್ಥೆ ಅನ್ನುವಂಥದ್ದು ಈ ತನಕ ನೋಂದಣಿಯಾಗಿಲ್ಲ. ಈ ಸಂಸ್ಥೆ ನೋಂದಣಿ ಯಾಕಾಗಿಲ್ಲ ಅನ್ನುವಂಥದ್ದು ಬಹಳ ಮುಖ್ಯವಾದಂಥ ಪ್ರಶ್ನೆ. ಅದು ಒಂದು ಸಂಸ್ಥೆಯನ್ನು ಮಾಡಬೇಕಾದಾಗ ಮಾಡಿದ ಮೇಲೆ ಸಹಜವಾಗಿಯೇ ಆ ಸಂಸ್ಥೆಯನ್ನು ನೋಂದಣಿ ಮಾಡ್ತಕ್ಕಂಥ ಪರಂಪರೆ ಇದೆ. ಆದರೆ ಆರ್.ಎಸ್.ಎಸ್ಸು ಇವತ್ತಿನ ತನಕವೂ ಕೂಡ ಈ ದೇಶದ ಏನು ಸಹಕಾರಿ ಇಲಾಖೆ ಕಾಯ್ದೆಗೆ ಅನುಗುಣವಾಗಿ ಅದು ಒಂದು ನೋಂದಣಿ ಆಗಬೇಕಂತ ಸಂಸ್ಥೆ ಆಗಬೇಕಾಗಿದೆ. ಈ ತನಕನೂ ಈ ಸಂಸ್ಥೆ ನೋಂದಣಿ ಆಗಿಲ್ಲ. ಹೀಗಾಗಿ ಈ ದೇಶದ ಕಾನೂನುಗಳು ಏನದಾವಲ್ಲ, ಸಹಕಾರ ಸಂಘದ ಕಾನೂನುಗಳು ಏನದಾವಲ್ಲ, ಆ ಕಾನೂನು ಅಡಿ ಒಳಗಡೆ ಈ ಸಂಘಟನೆ ಅದರ ವ್ಯಾಪ್ತಿ ಒಳಗಡೆ ಬರುವುದಿಲ್ಲ ಅನ್ನುವಂಥ ಆಲೋಚನೆಯನ್ನು ಕೂಡ ನಾವು ನಿಮ್ಮ ಎದುರುಗಡೆ ಹೇಳ್ತೀವಿ. ಅಂದರೆ ಈ ಸಂಘಟನೆ ಈ ತನಕ ಯಾಕೆ ನೋಂದಣಿ ಆಗಿಲ್ಲ ಅನ್ನುವಂಥದ್ದು ಪ್ರಶ್ನೆ ಬಂದರೆ, ಅದಕ್ಕೆ ನಾನು ದೇಶಕ್ಕಿಂತ ನಾನು ದೊಡ್ಡದು ಅನ್ನುವಂಥ ಪರಿಕಲ್ಪನೆ ಇತ್ತು ಏನೋ ಅಂತ ತಿಳ್ಕೊಂಡು, ಈ ದೇಶಕ್ಕೆ ಅಧೀನತೆಗೊಳಪಟ್ಟರೆ, ದೇಶ ನನಗಿಂತ ಶ್ರೇಷ್ಠ ಅಂತ ಅಂದ್ಕೊಂಡ್ರೆ ಅಂಥ ಸಂಘಟನೆ ಮನೋಭಾವ ಬೇರೆ ಇರ್ತದೆ. ಅಂದರೆ ದೇಶನೇ ದೊಡ್ಡದು ಅಂತಂದಾಗ ದೇಶದಲ್ಲಿರ್ತಕ್ಕಂಥ ಸರ್ಕಾರಕ್ಕೆ ಮತ್ತು ಸರ್ಕಾರ ರೂಪಿಸತಕ್ಕಂಥ ಕಾಯ್ದೆಗಳೇನದವಲ್ಲ, ಅಥವಾ ಈ ಸರ್ಕಾರ ರೂಪಿತವಾಗಲಿಕ್ಕೆ ಒಂದು ನಮ್ಮ ಸಂವಿಧಾನ ಏನಿದೆಯಲ್ಲ, ಸಂವಿಧಾನದ ಕಾಯ್ದೆಗೆ ಬದ್ಧವಾಗಿ ಈ ಸಂಸ್ಥೆ ಕಾರ್ಯನಿರ್ವಹಿಸಬೇಕಾಗ್ತದೆ.
ಆ ಸಂಸ್ಥೆ ನೋಂದಣಿ ಆಗದೇ ಇದ್ದಾಗ, ಅಂದರೆ ಅದಕ್ಕೆ ಸರ್ಕಾರ ಅಂದರೂ ಕೂಡ ಅದಕ್ಕೆ ಕಿಮ್ಮತ್ತಿಲ್ಲ, ಸಹಕಾರ ಸಂಘಗಳ ಕಾಯ್ದೆಗಳು ಅನ್ನೋದ್ರ ಬಗ್ಗೆ ಕೂಡ ಅದಕ್ಕೆ ಗೌರವ ಇಲ್ಲ, ದೇಶ ಅನ್ನೋದಕ್ಕೇನೆ ಗೌರವ ಇಲ್ಲ, ಆಮೇಲೆ ಸಂವಿಧಾನ ಅದರ ಅಡಿಯೊಳಗೆ ಬರ್ತದೆ ಅನ್ನೋದ್ರ ಬಗ್ಗೆ ಗೌರವ ಇಲ್ಲ. ಹಾಗೆ ಅಗೌರವ ತೋರಿಸುವ ಕಾರಣಗಳಿಗಾಗಿಯೇ, ಈ ದೇಶದ ಸಂವಿಧಾನಕ್ಕೆ ಅಗೌರವ ತೋರಿಸುವ ಕಾರಣಕ್ಕಾಗಿಯೇ, ಮತ್ತು ಈ ದೇಶದ ಕಾನೂನುಗಳಿಗೆ ಅಗೌರವ ತೋರಿಸುವ ಕಾರಣಗಳಿಗಾಗಿಯೇ, ಈ ದೇಶದ ಸಂವಿಧಾನಕ್ಕೆ ಅಗೌರವ ತೋರಿಸುವ ಕಾರಣಗಳಿಗಾಗಿಯೇ ಈ ಆರ್.ಎಸ್.ಎಸ್ ಸಂಘಟನೆ ಇನ್ನೂ ತನಕ ಅದು ನೋಂದಣಿ ಆಗದಂಥ ಸಂಸ್ಥೆ ಅಂತ. ಹೀಗಾಗಿನೇ ಈ 100 ವರ್ಷದ ಈ ಸಂಘಟನೆಗೆ 100 ವರ್ಷದಿಂದ ಅದು ಏನು ಕೆಲಸ ಮಾಡ್ತದೆ ಮತ್ತು ಅದಕ್ಕೆ ಬರ್ತಕ್ಕಂಥ ಹಣಕಾಸು ಏನು, ಎಲ್ಲಿಂದ ಬರ್ತದೆ, ಯಾವುದು ಬರ್ತದೆ, ಯಾವುದಕ್ಕೂ ಲೆಕ್ಕಿಲ್ಲ. ಸಾರ್ವಜನಿಕವಾಗಿ ಒಂದು ಸಾರ್ವಜನಿಕವಂತ ಸಂಸ್ಥೆ ಅದಾಗಿ ಅಂತ ನಾವು ಪರಿಗಣಿಸೋದಾದರೆ ಸಾರ್ವಜನಿಕ ಒಂದು ರೆಸ್ಪಾನ್ಸ್ ಆಗಬೇಕಲ್ಲ, ಜವಾಬ್ದಾರಿ ಆಗಬೇಕಲ್ಲ. ಜವಾಬ್ದಾರಿ ಆಗ್ಬೇಕಾದ್ರೆ ಈ 100 ವರ್ಷದೊಳಗಡೆ ನಡ್ಕೊಂಡು ಬಂದಂಥ ಈ ಸಂಸ್ಥೆಗೆ ಎಲ್ಲಿಂದ ಹಣ ಬರ್ತದೆ, ಯಾರು ಕೊಡ್ತಾ ಇದ್ದಾರೆ, ಅಥವಾ ಅದ್ರದ್ದು ಏನು, ಅವೆಲ್ಲವೂ ಕೂಡ ಆ ವಹಿವಾಟುಗಳ ಆಚೆಗೆ ನಿಂತುಕೊಳ್ಬೇಕು ಅಂತ ಅನ್ಕೊಂಡಾನೆ. ಈ ಅಡಿಟು ಇತ್ಯಾದಿಗಳ ಆಚೆಗೆ ನಿಂತ್ಕೊಂಡು ಬರಬೇಕು ಅಂತಾನೆ. ಎಲ್ಲಿಂದ ಹಣ ಬರ್ತದೆ ಇತ್ಯಾದಿ ಮಾಹಿತಿಗಳನ್ನ ಯಾವುದೂ ಕೊಡಬಾರ್ದು ಅಂತ, ಈ ಸರ್ಕಾರಕ್ಕೆ ಕೊಡಬಾರ್ದು ಅನ್ನೋ ಕಾರಣಗಳಿಗಾಗಿಯೇ ಈ ಸಂಸ್ಥೆ ಇನ್ನೂ ಕೂಡ ನೋಂದಣಿಯಾಗಿಲ್ಲ ಅನ್ನೋದು ಭಾಳ ಸ್ಪಷ್ಟ ಆಗ್ತದೆ. ಯಾವತ್ತಾದ್ರೂ ಈ 100 ವರ್ಷದ ಅವಧಿ ಒಳಗಡೆ ಈ ಸಂಘಟನೆ ಯಾವುದಾದ್ರೂ ಒಂದು ವರ್ಷದೊಳಗಡೆ ನನ್ನ ಸಂಘಟನೆಗೆ ಬೇರೆ ಬೇರೆ ಇರುವುದರಿಂದ ಸಹಾಯ ಮಾಡಿರ್ಬೋದು, ಈ ದೇಶದೊಳಗಡೆ ಇದ್ದಂಥವ್ರು ಸಹಾಯ ಮಾಡಿರ್ಬೋದು, ಬೇರೆ ದೇಶದೊಳಗಡೆ ಇದ್ದಂಥವ್ರು ಸಹಾಯ ಮಾಡಿರ್ಬೋದು, ಅದು ಸಂಸ್ಥೆಗಳು ಸಹಾಯ ಮಾಡಿರ್ಬೋದು. ಆ ಪ್ರಕಾರ ಬಂದಾಗ ನಾನು ನಮ್ಮ ಈ ವಾರ್ಷಿಕ ಇದರೊಳಗಡೆ ಎಲ್ಲಿಂದ ಹಣ ಬಂತು ಮತ್ತು ಹೇಗೆ ಎದಕ್ಕೆ ಖರ್ಚಾಯಿತು, ಯಾವುದು ಯಾರಿಗೂ ಲೆಕ್ಕ ಕೊಡುವಂಥ ಕೆಲಸಗಳನ್ನು ಈ ತನಕ ಮಾಡಿಲ್ಲ. ಅದು ನೋಂದಣಿ ಆಗದಂಥ ಸಂಸ್ಥೆ ಆಗಿರೋದ್ರಿಂದ ಹೀಗಾಗ್ತದೆ. ಮತ್ತು ಈ ದೇಶದ ಸಹಕಾರ ಸಂಘದ ಕಾಯ್ದೆ ಏನಿದೆಯಲ್ಲ, ಸರ್ಕಾರಗಳು ಕೂಡ ಈ ಯಾಕೆ ಈ ಸಂಸ್ಥೆಯನ್ನು ನೋಂದಣಿ ಮಾಡಿಲ್ಲ ಅಂತ ಕೇಳ್ತಕ್ಕಂಥ ಪ್ರಯತ್ನ ಈ ತನಕ ಕೂಡ ಮಾಡಿಲ್ಲ ಅನ್ನೋದನ್ನು ನಾವು ಗಮನಿಸ್ಕೊಳ್ಬೇಕು. ಹೀಗಾಗಿ ಇದೊಂದು ಸಂವಿಧಾನವನ್ನು ಮಾನ್ಯತೆ ಮಾಡಲಾರ್ದ, ಈ ದೇಶದ ಕಾಯ್ದೆಗಳನ್ನು ಮಾನ್ಯತೆ ಮಾಡಲಾರ್ದ, ಗೌರವಿಸಲಾರ್ದ, ಈ ದೇಶವನ್ನೇ ಗೌರವಿಸಲಾರದ ಸಂಘಟನೆಯಾಗಿ ಆರ್.ಎಸ್.ಎಸ್ ಇದೆ ಅಂತ ನಾವು ಗಮನಿಸ್ತಾ ಇದ್ವಿ. ಯಾಕೆಂದರೆ ಕಳೆದ 50 ವರ್ಷಗಳಿಂದ ಅದು ಸಂವಿಧಾನದ ರಾಷ್ಟ್ರಧ್ವಜವನ್ನು ತನ್ನ ಕಾರ್ಯಾಲಯದಲ್ಲಿ ಹಾಸಿಲ್ಲ. ಅದು ಈ ದೇಶದ ಲಾಂಛನಗಳೇನು, ಆ ಲಾಂಛನಗಳನ್ನು ಒಪ್ಕೊಳ್ಳುವುದಕ್ಕೆ ಅದು ತಕರಾರು ತೆಗೆಯುವಂಥ ಸಂಘಟನೆ ಅನ್ನೋದನ್ನು ಗಮನಿಸ್ಕೊಳ್ಬೇಕು. ಇದೆಲ್ಲವೂ ಕೂಡ ಕಾರಣಗಳಿದ್ದಾವೆ, ಬರೀ ಒಂದು ವಿಷಯ ಅಂತಲ್ಲ. ನಾವು ಹೇಳ್ತಾ ಇದ್ದಳು ಈ ದೇಶದ ಎಲ್ಲ ಲಾಂಛನಗಳಿದ್ದಾವೆ, ಈ ದೇಶದ ಧ್ವಜವನ್ನೇ ಒಪ್ಕೊಳ್ಳಾರ್ದಂಥ ಇದಕ್ಕೆ ತನ್ನದೇ ಧ್ವಜ ಇದೆ. ಅದಕ್ಕೆ ಯಾವತ್ತೂ ಅದೊಂದು ಈ ದೇಶದ ಏನು ಚತುರ್ವರ್ಣದ ಧ್ವಜ ಏನಿದೆಯಲ್ಲ, ಅದು ತ್ರಿವರ್ಣ ಧ್ವಜ ಅನ್ನೋದಲ್ಲ, ಚತುರ್ವರ್ಣದ ಧ್ವಜ ಅದು. ಆ ನಡುವೆ ಒಂದು ಚಕ್ರ ಇರೋದಕ್ಕೂ ಒಂದು ಬಣ್ಣ ಇದೆ ಅದು. ಹೀಗಾಗಿ ಚತುರ್ವರ್ಣದ ಈ ಧ್ವಜ ಏನಿದೆ, ರಾಷ್ಟ್ರಧ್ವಜ ಅನ್ನೋದು ಏನಿದೆಯಲ್ಲ, ಅದು ಯಾವ ಕಾರ್ಯಕ್ರಮದೊಳಗಡೆ ಈ ರಾಷ್ಟ್ರಧ್ವಜವನ್ನು ಇಟ್ಕೊಂಡು ಅದು ಒಂದು ಕಾರ್ಯಕ್ರಮ ಮಾಡಿದೆ? ಅದು ಪದಸಂಚಲನ ಮಾಡ್ತಿದೆಯಲ್ಲ, ಗಣವೇಶಧಾರಿಗಳ ಪದಸಂಚಲನ ಮಾಡ್ತಾ ಇದೆಯಲ್ಲ. ಏನು ಇವತ್ತು ಕರ್ನಾಟಕದ ಆದ್ಯಂತ 100 ವರ್ಷದ ಆಗಿರುವಂಥ ಸಂದರ್ಭದೊಳಗಡೆ ಎಲ್ಲ ಕಡೆ ಪದಸಂಚಲನ ಏನು ಮಾಡ್ತಾರೆ ಈ ಸಂಘಟನೆ, ಅಲ್ಲಿ ಒಂದಾದರೂ ಕೂಡ ಈ ದೇಶದ ಏನು ಚತುರ್ವರ್ಣದ ಧ್ವಜ ಇತ್ತ? ಒಂದಾದ್ರೂ ಒಂದು ಧ್ವಜ ಇತ್ತ ಆ ಸಂಘಟನೆ ಹಿಡಿದಿದೆಯಾ ಅದು ಯಾವತ್ತಾದ್ರೂ ಕೂಡ? ಈ ರಾಷ್ಟ್ರಧ್ವಜವನ್ನು ಹಿಡ್ಕೊಂಡು ಹೋಗಿರುವಂಥ ಒಂದೇ ಒಂದು ಉದಾಹರಣೆಯನ್ನು ಕೊಡಲಿ ಅವರು. ಒಂದೇ ಒಂದು ಉದಾಹರಣೆ. ಈ 100 ವರ್ಷದ ಅವಧಿ ಒಳಗಡೆ ಸಾರ್ವಜನಿಕವಾಗಿ ಕಾರ್ಯಕ್ರಮ ಮಾಡಿದಾಗ ರಾಷ್ಟ್ರಧ್ವಜವನ್ನು ಮುಂದೆ ಮಾಡಿ, ರಾಷ್ಟ್ರಧ್ವಜವನ್ನು ಪ್ರದರ್ಶನ ಮಾಡಿ ಮಾಡಿರ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ನಮಗೆ ತೋರಿಸ್ಕೊಡ್ಲಿ, ನಿದರ್ಶನ ಅದು ಕೊಡಲಿ ಅದು. ಅಂದರೆ ಇದು ರಾಷ್ಟ್ರಧ್ವಜಗಳಿಗೆ ಗೌರವ ಇಲ್ಲ ಅಂದರೆ ಅದು ಮೊದಲನೇ ಅದು ಇದೆ. ಅಂದರೆ ಇದಕ್ಕೆ ನಾನು ಎಲ್ಲದಕ್ಕಿಂತ ದೊಡ್ಡದು, ಈ ದೇಶದ ಸಂವಿಧಾನಕ್ಕಿಂತ ದೊಡ್ಡದು, ಈ ದೇಶಕ್ಕಿಂತ ದೊಡ್ಡದು, ಈ ಸರ್ಕಾರಗಳಿಗಿಂತ ದೊಡ್ಡದು ಅನ್ನುವಂಥ ಈ ತಿಳುವಳಿಕೆ ಇದೆಯಲ್ಲ, ಈ ಥರದ ಒಂದು ಧೋರಣೆ ಏನಿದೆಯಲ್ಲ, ಈ ಧೋರಣೆಯನ್ನು ಇವತ್ತು ನಾವು ಪ್ರಶ್ನೆ ಮಾಡಬೇಕಾಗ್ತದೆ. ಆ ಪ್ರಶ್ನೆ ಮಾಡಿದ ಕಾರಣಗಳಿಗೆ ಯಾರಾದರೂ ಪ್ರಶ್ನೆ ಮಾಡಿದ್ರು, ಪ್ರಿಯಾಂಕ ಖರ್ಗೆ ಅವರು ಇತ್ತೀಚೆಗೆ ಒಂದು ಸರ್ಕಾರಕ್ಕೆ ಮುಖ್ಯಮಂತ್ರಿಗಳಿಗೆ ಒಂದು ಪತ್ರ ಬರೆದಿದ್ದಾರೆ. ಆ ಪತ್ರದೊಳಗೆ ಆರ್.ಎಸ್.ಎಸ್ ಸಂಘಟನೆಯನ್ನು ನಿಷೇಧ ಮಾಡಿ ಅಂತ ಏನೂ ಇಲ್ಲ. ಅದರೊಳಗಡೆ ನಿಷೇಧ ಮಾಡಿ ಅನ್ನೋದು ಇಲ್ಲವೇ ಇಲ್ಲ. ಅದು ಯಾವ ಸಾರ್ವಜನಿಕ ಸ್ಥಳಗಳಿದ್ದಾವೋ, ಶಾಲೆಗಳಿದ್ದಾವೋ, ಅಥವಾ ಸಾರ್ವಜನಿಕವಂತ ಮೈದಾನಗಳಿದ್ದಾವೋ ಅಲ್ಲೇ ಈ ಸಂಘಟನೆ ಕಾರ್ಯಚಟುವಟಿಕೆಗಳನ್ನ ನಿರ್ಬಂಧಿಸ್ತಕ್ಕಂಥ ಕೆಲಸ ಮಾಡ್ರಿ ಅಂತ ಹೇಳಿದ್ದು ಅದು ತಪ್ಪದು. ಹಾಗೆ ಮಾಡಿದ ಕಾರಣಗಳಿಗಾಗಿ ಅವ್ರ ಮೇಲೆ ವೈಯಕ್ತಿಕವಂತ ದಾಳಿಯನ್ನು ಮಾಡ್ತಕ್ಕಂಥ, ಅವ್ರು ಕೇಳುವಂಥ ಪ್ರಶ್ನೆಗಳಿಗೆ ಉತ್ತರ ಕೊಡುವಂಥದ್ದಲ್ಲ ಅದು. ಈ ತನಕ ಆರ್.ಎಸ್.ಎಸ್ ಏನು ಸಂಘಟನೆ ಅವರು ಸರ್ಸಂಚಾಲಕರು ಅಂತ ಏನು ಕರಿತೀವಿ, ಅಥವಾ ಅದರದ್ದು ರಾಷ್ಟ್ರೀಯ ಸರ್ಸಂಚಾಲಕರಾಗಲಿ, ದಕ್ಷಿಣ ಪ್ರಾಂತ್ಯದ ಸರ್ಸಂಚಾಲಕರಾಗಲಿ, ಅಥವಾ ಕರ್ನಾಟಕಕ್ಕೆ ಸಂಬಂಧಪಟ್ಟಂಥ ಸರ್ಸಂಚಾಲಕರಾಗಲಿ, ಅಥವಾ ಆರ್.ಎಸ್.ಎಸ್ ಸಂಘಟನೆಯಲ್ಲಿ ಕೆಲಸ ಮಾಡ್ತಕ್ಕಂಥ ಯಾರಾದರೂ ಒಬ್ಬರು ಅವ್ರು ಕೇಳಿರ್ತಕ್ಕಂಥ ಪ್ರಶ್ನೆಗಳಿಗೆ ಉತ್ತರಿಸುವಂಥ ಕೆಲಸ ಮಾಡಿದಾರಾ? ಯಾರು ಕೂಡ ಮಾಡಿಲ್ಲ. ಮಾಡ್ತಕ್ಕಂಥದ್ದು ಏನು ಅಂತಂದರೆ, ಅವರು ಏನು ಬಿಜೆಪಿ ಎಲೆ ನಾಯಕರಿಂದ ಅವರು ಪ್ರತಿಕ್ರಿಯಿಸ್ತಕ್ಕಂಥದ್ದು. ಮತ್ತು ಆರ್.ಎಸ್.ಎಸ್ ಹೇಳ್ತಕ್ಕಂಥದ್ದು ಒಂದು ಮಾತು ಏನು ಅಂತಂದರೆ, ನಾವು ಏನು ಆರ್.ಎಸ್.ಎಸ್ ಅನ್ನುವಂಥದ್ದು ಒಂದು ಸಾಂಸ್ಕೃತಿಕ ಸಂಘಟನೆ, ರಾಜಕೀಯ ಸಂಘಟನೆ ಅಲ್ಲ ಅಂತ ಹೇಳ್ತಾ ಇದ್ದಾರೆ. ರಾಜಕೀಯ ಸಂಘಟನೆ ಅಲ್ಲ ಅಂತಂದರೆ ಒಂದು ರಾಜಕೀಯ ಸಂಘಟನೆಯವರು ಆ ಆರ್.ಎಸ್.ಎಸ್ ಸಮರ್ಥನೆ ಮಾಡ್ಕೊಳ್ತಕ್ಕಂಥ ಕೆಲಸ ಯಾಕೆ ಮಾಡ್ತಾರೆ?
ಮತ್ತು ವೈಯಕ್ತಿಕವಂತ ದಾಳಿ ಯಾಕೆ ಮಾಡ್ತಾರೆ? ಪ್ರಿಯಾಂಕಾ ಎತ್ತಿರುವಂಥ ಪ್ರಶ್ನೆಗಳಿಗೆ ಉತ್ತರಿಸುವಂಥ ಕೆಲಸ ಮಾಡಿದರೆ ಹೌದಪ್ಪ, ಅದು ಒಂದು ಸಂವಾದ ಚರ್ಚೆ ಅಂತ ನಾವು ಹೇಳ್ಬೋದು. ಅದನ್ನು ಮಾಡದನೆ ಅವರು ಎತ್ತಿರುವಂಥ ಪ್ರಶ್ನೆಗಳಿಗಾಗಿ ವೈಯಕ್ತಿಕವಂತ ಬೆದರಿಕೆ ಒಡ್ಡತಕ್ಕಂಥದ್ದು, ವೈಯಕ್ತಿಕವಂತ ನಿಂದನೆ ಮಾಡ್ತಕ್ಕಂಥದ್ದು, ಇದು ಏನಿದೆಯಲ್ಲ, ಇದು ನಮ್ಮ ದೇಶದ ಸಂವಿಧಾನಾತ್ಮಕವಾದಂಥ ನಡೆಯಲ್ಲ, ಅದು ಸಂವಿಧಾನ ವಿರೋಧಿಯಾದಂಥ ನಡೆ. ಹೀಗಾಗಿಯೇ ನಾವು ಈ ದೇಶದ ಪ್ರಜೆಗಳಂತ ನಾವು ಈ ದೇಶದೊಳಗಡೆ ಇರುವಂಥ ಎಲ್ಲ ಕಾಯ್ದೆಗಳನ್ನು ಸಂವಿಧಾನಕ್ಕೆ ಒಪ್ಪಿತವಾಗಿ ಕೆಲಸ ಮಾಡಬೇಕಾಗ್ತದೆ. ಎಲ್ಲ ಸಂಘಟನೆಗಳು ಕೂಡ ದೇಶದ ಸಂವಿಧಾನದ ಅಡಿ ಒಳಗಡೆ ಕಾರ್ಯನಿರ್ವಹಿಸಬೇಕಾಗ್ತದೆ, ಸರ್ಕಾರದ ಅಡಿ ಒಳಗಡೆ ಕಾರ್ಯನಿರ್ವಹಿಸಬೇಕಾಗ್ತದೆ. ನಾನು ಸರ್ಕಾರದ ಆಚೆಗಿರ್ತೇನೆ, ನಾನು ಸಂವಿಧಾನದ ಆಚೆಗಿರ್ತೇನೆ ಅನ್ನುವಂಥ ಈ ಥರದ ಧೋರಣೆ ಏನಿದೆಯಲ್ಲ, ಇದು ದೇಶದ್ರೋಹದ ಕೆಲಸ ಆಗ್ತದೆ, ರಾಷ್ಟ್ರದ್ರೋಹದ ಕೆಲಸ ಆಗ್ತದೆ. ಆ ರಾಷ್ಟ್ರದ್ರೋಹದ ಪಟ್ಟವನ್ನು ಹೊತ್ತುಕೊಳ್ಳೋದಾದರೆ ಈ ಸಂಘಟನೆ ಮೇಲೆ ಕ್ರಮ ಕೈಗೊಳ್ಳಬೇಕಾದಂಥ ಅಗತ್ಯ ಇರ್ತದೆ ಅನ್ನೋದು ಗಮನಿಸಬೇಕು. ಇಲ್ಲೇ ನಮ್ಮ ಪಕ್ಕದೊಳಗಡೆ ದಕ್ಷಿಣ ಭಾರತದ ರಾಜ್ಯ ಆಗಿರ್ತಕ್ಕಂಥ ತಮಿಳುನಾಡಿನಲ್ಲಿ ಆ ಥರ ನಿರ್ಬಂಧಗಳಿದ್ದಾವೆ. ಯಾವುದೇ ಸಾರ್ವಜನಿಕವಾದಂಥ ಇವುಗಳಿಗೆ ಇಂಥ ಇದಕ್ಕೆ ಅವಕಾಶ ಮಾಡಿಕೊಡಲ್ಲ. ಬರೀ ನಾವು ಇದು ಒಂದು ಅಂತಲ್ಲ, ಎಲ್ಲ ಧಾರ್ಮಿಕ ಸಂಘಟನೆಗಳು, ಕೋಮುವಾದಿ ಸಂಘಟನೆಗಳು ಕೂಡ ಈ ಥರ ಸಾರ್ವಜನಿಕವಾದಂಥ ಸ್ಥಳಗಳನ್ನು ಬಳಕೆ ಮಾಡಿಕೊಳ್ಳಾರ್ದಂಥ ರೀತಿ ಒಳಗಡೆ ಒಂದು ಕಾಯ್ದೆಯನ್ನು ಅನುಷ್ಠಾನಗೊಳಿಸಬೇಕು ಅನ್ನುವಂಥದ್ದನ್ನೇ ನಾವು ಒತ್ತಾಯಿಸ್ತಾ ಇದ್ದೀವಿ. ಬರೀ ಆರ್.ಎಸ್.ಎಸ್ ಮಾತ್ರ ಅಲ್ಲ, ಎಲ್ಲ ಸಂಘಟನೆಗಳ ಬಗ್ಗೆ ಕೂಡ ನಾವು ಹೇಳ್ತೀವಿ. ನಾವು ಈ ಕರ್ನಾಟಕ ಸರ್ಕಾರ ಇಡೀ ರಾಜ್ಯದಾದ್ಯಂತ ಈ ಪದಸಂಚಲನಕ್ಕೆ ಅವಕಾಶ ಮಾಡಿಕೊಡ್ತಲ್ಲ, ಗಣವೇಷಧಾರಿಗಳ ಸಂಚಲನ ಮಾಡ್ತಲ್ಲ, ಅದು ನಾನು ಈ ಸರ್ಕಾರ ಯಾವ ಕಡೆ ಹೊಂಟಿದೆ ಅನ್ನೋದೇ ಗೊತ್ತಾಗಲ್ಲ. ಇಲ್ಲಿ ಕರ್ನಾಟಕದೊಳಗಡೆ ಏನು ಕಾಂಗ್ರೆಸ್ ಸರ್ಕಾರ ಇದೆಯೋ ಅಥವಾ ಬೇರೆ ಸರ್ಕಾರ ಇದೆ, ಬಿಜೆಪಿ ಸರ್ಕಾರ ಇದೆಯೋ ಅನ್ನುವಂಥ ಅನುಮಾನಗಳು ಬರ್ತವೆ. ಯಾಕೆ ಅನುಮಾನಗಳು ಬರ್ತವೆ ಅಂತಂದರೆ, ನಾವು ಬೇರೆ ಬೇರೆ ಸಂಘಟನೆ ಗೆಳೆಯರು ಇದ್ದೀವಿ, ಬೇರೆ ಬೇರೆ ಜವಾಬ್ದಾರಿ ಇರುವಂಥ ಗೆಳೆಯರಿದ್ದೀವಿ. ಇಲ್ಲಿ ನಾವು ಏನಾದರೂ ಕೂಡ ಕಾರ್ಯಕ್ರಮ ಮಾಡಬೇಕಾದ್ರು ಅಂತಂದರೆ ನಾವು ಪೊಲೀಸ್ ಪರ್ಮಿಷನ್ ಇತ್ಯಾದಿಗಳು ಬೇಕಾಗುತ್ತೆ. ಕೆಲವು ಸ್ಥಳಗಳಲ್ಲಿ ಪರ್ಮಿಷನ್ ಕೊಡೋದಿಲ್ಲ. ನೀವು ಬೆಂಗಳೂರಿನಂಥ ನಗರಕ್ಕೆ ಹೋದರೆ, ಬೆಂಗಳೂರಿನಲ್ಲಿ ನಗರಕ್ಕೆ ಹೈಕೋರ್ಟ್ ಕೂಡ ನಿರ್ದೇಶನ ಕೊಟ್ಟಿದೆ. ಏನು ಅಂತಂದರೆ, ಏನೇ ಪ್ರತಿಭಟನೆಗಳಾದರೂ ಕೂಡ ಅದು ಫ್ರೀಡಮ್ ಪಾರ್ಕ್ನಲ್ಲಿ ಆಗಬೇಕು ಅಂತಿದೆ. ಆದರೆ ಇವರು ಆ ಫ್ರೀಡಮ್ ಇಡೀ ನಗರದ ತುಂಬ, ಇಡೀ ಬೆಂಗಳೂರಿನ ತುಂಬ ಪದಸಂಚಲನ ಮಾಡಿದಲ್ಲ, ಅದಕ್ಕೆ ಪರ್ಮಿಷನ್ ಕೊಟ್ಟವ್ರು ಯಾರು? ಅಂದರೆ ನೀವು ಜನರಿಗೋಸ್ಕರ, ಜನಸಾಮಾನ್ಯರ ಸಮಸ್ಯೆಗಳಿಗೋಸ್ಕರ ಹೋರಾಟ ಮಾಡೋದಾದರೆ ನಿಮಗೆ ನಿರ್ದಿಷ್ಟವಾದಂಥ ಜಾಗ ಇದೆ. ಅದು ಈ ಥರ ಸಮಾಜದ ಸೌಹಾರ್ದತೆಯನ್ನು ಕದಡ್ತಕ್ಕಂಥ ಕೆಲಸ ಮಾಡ್ತಕ್ಕಂಥವ್ರಿಗೆ ನೀವು ಇಡೀ ಬೆಂಗಳೂರಿನಾದ್ಯಂತ ಸಂಚಲನೆ ಮಾಡಲಿಕ್ಕೆ ಅಥವಾ ಇಡೀ ರಾಜ್ಯ ತುಂಬ ಸಂಚಲನೆ ಮಾಡ್ಕೊಳ್ಳಿಕ್ಕೆ ಅವಕಾಶ ಇದೆ ಅಂತ ಹೇಳ್ತಕ್ಕಂಥ ಈ ಸರ್ಕಾರದ ಧೋರಣೆ ಇದೆಯಲ್ಲ, ಇದು ಅತ್ಯಂತ ಖಂಡನಾರ್ಹವಾದಂಥ ಧೋರಣೆ. ಹೀಗೆ ನನಗೆ ಬರೇ ಸರ್ಕಾರದ ಬಗ್ಗೆ ಅಲ್ಲ ನಾನು ಹೇಳ್ತಾ ಇರೋದು. ಈ ಕೋರ್ಟ್ ಏನು ಹೇಳ್ತಲ್ಲ, ನೀವು ಹೋರಾಟ ಮಾಡಿದ್ರೆ ನಿಮಗೆ ನಿರ್ಬಂಧ, ಎಲ್ಲೋ ಒಂದು ಕಡೆ ಮಾಡ್ರಿ ಅಂತೇಳಿ. ಈ ಥರ ಮಾಡಿದರೆ, ಈ ಥರ ಜನಸಂಚಾರಕ್ಕೆ ಧಕ್ಕೆ ತಂದರೆ, ನೀವು ಲಾಠಿ ಇವನ್ನೆಲ್ಲ ಹಿಡ್ಕೊಂಡು ಬಹಿರಂಗವಾಗಿ ನೀವು ಅಡ್ಡಾಡೋದಾದರೆ ಇವ್ರಿಗೇನೋ ನಿರ್ಬಂಧಗಳಿಲ್ಲ. ನೀವು ಹೋರಾಟ ಮಾಡ್ತೀರಿ, ಜನರಿಗೋಸ್ಕರ ಹೋರಾಟ ಮಾಡ್ತೀರಿ ಅಂತಂದರೆ ಅದು ಜನರ ಕಾರ್ಯಗಳಿಗೆ ಇದು ಕೆಲವು ಅಡೆತಡೆ ಆಗ್ತದೆ. ಇವರಿಂದ ಅಡೆತಡೆ ಆಗೋದಿಲ್ಲ, ಇವ್ರು ಮಾಡಿದ್ರೆ ಅಡೆತಡೆ ಅಲ್ಲ, ಅದು ಜನರ ಪರವಾಗಿ ಹೋರಾಟ ಮಾಡಿದ್ರೆ ಅಡೆತಡೆ ಅಂತ. ಈ ಕೋರ್ಟ್ಗಳು ಇದನ್ನ ಯಾಕೆ ಗಮನಿಸುವುದಿಲ್ಲ? ಸರ್ಕಾರಗಳು ಮಾತ್ರ ಅಲ್ಲ, ಈ ಕೋರ್ಟ್ಗಳು ಕೂಡ, ಹೈಕೋರ್ಟ್ ಕೂಡ ಇದನ್ನು ಗಮನಿಸಬೇಕು. ಹೈಕೋರ್ಟು ಕರ್ನಾಟಕದಲ್ಲಿ ಈ ಥರ ಸಾರ್ವಜನಿಕ ರಸ್ತೆಗಳನ್ನು ಈ ಧಾರ್ಮಿಕ ಪ್ರಚಾರದ ಕಾರ್ಯ ಮಾಡ್ತಕ್ಕಂಥ ಯಾವುದೇ ಸಂಘಟನೆಗೆ ಅವಕಾಶ ನೀಡಬಾರದು ಅಂತ ಒಂದು ನಿರ್ದೇಶನ ಕೊಡಬೇಕು. ಅದು ನಮ್ಮ ಒತ್ತಾಯ. ಅದು ಬರೀ RSS ಮಾತ್ರ ಅಲ್ಲ, ನಾವು ಬೇರೆ ಯಾವುದೇ ಸಂಘಟನೆ ಆದರೂ ಕೂಡ ಸಾರ್ವಜನಿಕ ಧಾರ್ಮಿಕ ಪ್ರಚಾರ ಮಾಡಲಿಕ್ಕೆ ಅದನ್ನು ಉಪಯೋಗ ಮಾಡ್ಕೊಳ್ಳೋದಾದರೆ ಅಂಥ ಇವುಗಳಿಗೆ ಪ್ರದರ್ಶನಗಳಿಗೆ ಅವಕಾಶ ಇಲ್ಲ ಅಂಥೇಳಿ ಕೋರ್ಟ್ ಒಂದು ನಿರ್ದೇಶನ ಮಾಡಬೇಕು. ಹಾಗೆ ಈ ಹೋರಾಟ ಸಂಘಟನೆಗಳಿಗೆ ಒಂದು ಈ ಹೋರಾಟ ಮಾಡೋದಕ್ಕೆ ಒಂದು ಸ್ಥಳವನ್ನು ಸೂಚನೆ ಮಾಡಿದಾರೋ ಅದೇ ರೀತಿ ಈ ಸಂಘಟನೆಗಳಿಗೆ ಕೂಡ ಒಂದು ಕಡೆ ಜಾಗ ಕೊಡಲಿ, ಅವರು ಅಲ್ಲಿ ನಿಂತ್ಕೊಂಡು ನೀವು ನಿಮ್ಮ ನಿಮ್ಮ ಕಾರ್ಯಕ್ರಮ ಮಾಡಿರಿ ಅಂತ ಹೇಳಿ. ಅದ್ರ ಬದಲಾಗಿ ಈ ಥರ ಒಂದು ಸಾರ್ವಜನಿಕವಾದಂಥ ಅಡೆತಡೆಗೆ ಕಾಣ್ತಾ ಆಗ್ತಕ್ಕಂಥ ಈ ಥರ ಧೋರಣೆ ಏನಿದೆ ಇದು ಸರಿಯಾದದ್ದಲ್ಲ. ಭಾಳ ಮುಖ್ಯವಾಗಿ ನಾವು ಹೇಳ್ತಾ ಇದ್ದೀವಲ್ಲ, ಸಮಾಜದ ಸ್ವಾಸ್ಥ್ಯವನ್ನು, ಸೌಹಾರ್ದತೆಯನ್ನು ಕದಡ್ತಕ್ಕಂಥ ಕೆಲಸ ಮತ್ತು ಈ ಥರ ಲಾಠಿ ಬಡಿಗೆ ಹಿಡ್ಕೊಂಡು ಸಂಚಾರ ಮಾಡೋದಿಲ್ಲ, ಅದು ಈ ಸಮಾಜದೊಳಗಡೆ ಭಯವನ್ನು ಉತ್ಪಾದನೆ ಮಾಡ್ತಕ್ಕಂಥ ಕೆಲಸ, ಭಯೋತ್ಪಾದಕ ಕೆಲಸ ಅಂತಲೂ ಈಗಾಗಲೇ ಹೇಳಿದ್ದಾರೆ. ಅದು ಭಯವನ್ನು ಉತ್ಪಾದನೆ ಮಾಡ್ತಕ್ಕಂಥ ಕೆಲಸ, ಭಯವನ್ನು ಉತ್ಪಾದನೆ ಮಾಡ್ತಕ್ಕಂಥ ಕೆಲಸವನ್ನು ಯಾವುದಾದ್ರೂ ಸಂಘಟನೆ ಮಾಡ್ತಾ ಇದ್ದರೆ ಅದನ್ನು ನಿರ್ಬಂಧಿಸುವಂಥ ಕೆಲಸ ಮಾಡಬೇಕು. ಮೊದಲನೇದ್ದು, ಈ ರಾಜ್ಯ ಸರ್ಕಾರಕ್ಕೆ ಈ ಸಂಘಟನೆಯನ್ನು ಏನು ನಿಷೇಧಿಸ್ತಕ್ಕಂಥ ಅಧಿಕಾರ ಇಲ್ಲ, ಅದು ಕೇಂದ್ರ ಸರ್ಕಾರ ಮಾಡಬೇಕು. ಕೇಂದ್ರ ಸರ್ಕಾರಕ್ಕೆ ಅದು ಅವಕಾಶ ಇದೆ. ಈ RSS Vallabhbhai Patel ಅವರೇ ಆ ಥರದ ನಿಷೇಧವನ್ನು ಮಾಡಿದರು. ಈ RSSನ ಸಂಘಟನೆಯವರು ಇವರು ಏನು ಕ್ಷಮಾಪಣೆ ಕೋರ್ಕೊಂಡು ಅದು ಶರಣಾಗತಿ ಪತ್ರಗಳನ್ನು ಬರ್ಕೊಂಡು ಇವರು ಅದೇ ಬರೀ ವಲ್ಲಭಾಯ್ ಪಟೇಲ್ಗಲ್ಲ, ಮುಂದೆ ಎಮರ್ಜೆನ್ಸಿ ಒಳಗೆ ಇಂದಿರಾ ಗಾಂಧಿ ಅವರಿಗೂ ಕೂಡ ಅವ್ರ ಸಹ ಸಂಚಾಲಕರಾದಂಥವ್ರು, ಆಗಿನ ಸಹ ಸಂಚಾಲಕರಾದಂಥವ್ರು ಪತ್ರ ಬರೆದ್ರು, ನಾವು ಏನೋ ಆ ಥರದ್ದು ಮಾಡಲ್ಲ ಅಂತ ಹೇಳ್ಕೊಂಡು. ಆ ಕಾರಣಕ್ಕಾಗಿ ಹಲವಾರು ಈ ಥರ ಮಾಡಿಕೊಂಡು ಆ ನಿಷೇಧದಿಂದ ಪಾರಾಗಿ ಬಂದಿರುವಂಥ ಈ ಸಂಘಟನೆ ಇವತ್ತು ಮಾಡ್ತಾ ಇರುವುದು ಏನು ಅಂತಂದರೆ ಸಮಾಜದ ಸ್ವಾಸ್ಥ್ಯವನ್ನು ಕದಡ್ತಕ್ಕಂಥ ಕೆಲಸ, ಸಮಾಜದ ಸ್ವಾಸ್ಥ್ಯವನ್ನು ಕೆದರ್ತಕ್ಕಂಥ ಕೆಲಸ, ಸೌಹಾರ್ದತೆಯನ್ನು ಕದಡ್ತಕ್ಕಂಥ ಕೆಲಸ. ಅವರು ಧಾರ್ಮಿಕವಾದಂಥ ಕೆಲಸ ಅಂದರೆ ಧಾರ್ಮಿಕವಾಗಿ ಏನನ್ನು ಕೂಡ ಮಾಡೋದಿಲ್ಲ. ಮುಖ್ಯವಾಗಿ ಏನಪ್ಪ ಅಂದರೆ ಈ ಇಡೀ ರಾಜ್ಯದೊಳಗಡೆ ಇರುವಂಥ ಜನರ ಸೌಹಾರ್ದತೆ ಏನಿದೆಯಲ್ಲ, ಅಥವಾ ಈ ಥರ ಪರಸ್ಪರ ಗೌರವದಿಂದ ಬದುಕ್ತಕ್ಕಂಥ ಸಹಬಾಳ್ವೆ ಬದುಕೇನಿದೆಯಲ್ಲ, ಅದ್ರ ಕದಡ್ತಕ್ಕಂಥ ರೀತಿ ಒಳಗಡೆ ಅದು ಕೆಲಸ ಮಾಡ್ತಾ ಇದೆ. ಹೀಗಾಗಿ ಈ RSSನ ಚಟುವಟಿಕೆಗಳಿಗೆ ಸಂಬಂಧಪಟ್ಟಂತೆ ತನ್ನ ಅಧಿಕಾರ ವ್ಯಾಪ್ತಿಯಲ್ಲಿ ಏನಿದೆಯೋ, ನಾ ಈ ಮಾತುಗಳನ್ನು ಬಳಸ್ತಾರೆ, ತನ್ನ ಈ ರಾಜ್ಯ ಸರ್ಕಾರಕ್ಕೆ ತನ್ನ ಅಧಿಕಾರ ವ್ಯಾಪ್ತಿಯಲ್ಲಿ ಏನು ಸಾಧ್ಯತೆ ಇದೆಯೋ ಆ ಸಾಧ್ಯತೆಗಳನ್ನು ಬಳಸಿಕೊಂಡು ಅದು ಚಟುವಟಿಕೆಗಳನ್ನು ನಿರ್ಬಂಧಿಸುವಂಥ ಕೆಲಸ ಮಾಡಬೇಕು. ನಮಗೆ ಇಲ್ಲಿ ಮಾದರಿಯಾಗಿ ತಮಿಳುನಾಡು ಸರ್ಕಾರ ಇದೆ. ತಮಿಳುನಾಡು ಸರ್ಕಾರದೊಳಗಡೆ ಆರ್.ಎಸ್.ಎಸ್ ಅಥವಾ ಈ ಥರ ಧಾರ್ಮಿಕ ಸಂಘಟನೆಗಳ ಬಗ್ಗೆ ಏನು ನಿರ್ಬಂಧನೆಗಳಿದೆಯೋ, ಏನು ಅಲ್ಲಿ ಕಾಯ್ದೆ ಇದೆಯೋ ಆ ನಡಾವಳಿಕೆಯನ್ನು ತಮಿಳುನಾಡಿನ ಮಾದರಿ ಇಟ್ಕೊಂಡು ಇಲ್ಲಿ ಕೂಡ ಇಂಥ ಸಂಘಟನೆಗಳನ್ನು ನಿರ್ಬಂಧಿಸುವಂಥ ಕೆಲಸ ಮಾಡಬೇಕು ಅಂತೇಳಿ ನಾವೆಲ್ಲರೂ ಒತ್ತಾಯಿಸ್ತಾ ಇದ್ದೀವಿ.
ಬಂಧುಗಳೇ, ಸುದೀರ್ಘವಾಗಿ
ಖರ್ಗೆ.
ಖರ್ಗೆ ಅವರು ಹೇಳಿರುವಂತಹ ಎಲ್ಲ ಮಾತುಗಳನ್ನು ನಾವು ಸಂಪೂರ್ಣವಾಗಿ ಬೆಂಬಲಿಸ್ತೇವೆ. ಅಷ್ಟೇ ಅಲ್ಲ, ಮುಂದುವರೆದು ಅವರು ನಿಷೇಧಿಸಲಿಕ್ಕೆ ಹೇಳಿಲ್ಲ ಅವರು, ಆದ್ರೆ ಎಲ್ಲ ಇಂತಹ ಮತೀಯ ಸಂಘಟನೆಗಳನ್ನು ನಿಷೇಧಿಸಬೇಕು ಅನ್ನುವಂಥದ್ದು ನಮ್ಮ ಒಕ್ಕೊರಲಿನ ನಮ್ಮ ಅಭಿಪ್ರಾಯವಾಗಿದೆ ಮತ್ತು ಇದು ನಮ್ಮ ಹಕ್ಕೊತ್ತಾಯ ಅಂತ ನಾವು ಭಾವಿಸ್ತೇವೆ. ಆಶ್ಚರ್ಯ, ಅವ್ರು ಏನು ಹೇಳಿದ್ರು? ಸರ್ಕಾರಿ ಸಂಸ್ಥೆಗಳಲ್ಲಿ, ಅನುದಾನಿತ ಸಂಸ್ಥೆಗಳಲ್ಲಿ ಕೆಲಸ ಮಾಡುವಂಥವ್ರು, ಒಂದಿಷ್ಟು ಕಾರ್ಯಕ್ರಮಗಳನ್ನು ಮಾಡುವಂಥವ್ರು ಅವರು ಪೂರ್ವಾನುಮತಿ ಪಡಿಬೇಕಂತ ಹೇಳಿದ್ರು. ಪೂರ್ವಾನುಮತಿ ಪಡೆಯುವುದಿಲ್ಲ. ಯಾಕಂದ್ರೆ ಪೂರ್ವಾನುಮತಿಯನ್ನು ಪಡಿಬೇಕಾದ್ರೆ ಆ ಷರತ್ತುಗಳನ್ನು ಅವರು ನಿಭಾಯಿಸಬೇಕಾಗ್ತದೆ. ಆ ಷರತ್ತುಗಳು ದೇಶದ ಹಿತಾಸಕ್ತಿಗೆ, ದೇಶದ ಶಿಸ್ತಿಗೆ, ಶಿಸ್ತನ್ನು ಕಾಪಾಡುವ ಹಿನ್ನೆಲೆಯಲ್ಲಿ ಅವು ಪೂರಕವಾಗಿಲ್ಲ. ಹೀಗಾಗಿ ಅವರು ನೋಂದಾಯಿಸುವುದಿಲ್ಲ. ನೋಂದಾಯಿಸದೆ ಹೀಗೆ ಜನರ ಆಳಕ್ಕೆ ಇಳಿದು ಪ್ರತಿ ಸಂವಿಧಾನವನ್ನು ಕಟ್ಟುವಂತಹ, ಆ ಚಾತುರ್ವರ್ಣ ವ್ಯವಸ್ಥೆಯ ಸಂವಿಧಾನವನ್ನು ಕಟ್ಟುವಂತಹ, ಜನರನ್ನು ದಿಶಾಭೂಲು ಮಾಡುವಂತಹ ಎಲ್ಲ ಪ್ರಯತ್ನಗಳನ್ನು ಬಹಳ ವ್ಯವಸ್ಥಿತ ರೀತಿಯಾಗಿ ಇಷ್ಟು ದಿನ ಹಿಡನ್ನಾಗಿ ಮಾಡ್ತಿದ್ರು, ಇಂದು ಓಪನ್ ಆಗಿ ಅವರು ಬೀದಿಗಿಳಿದಿದ್ದಾರೆ. ನಮ್ಮ ಶಾಸಕರನ್ನು ಯಾರು ಸಂವಿಧಾನವನ್ನು ರಕ್ಷಿಸ್ತೇವೆ, ಜನರ ಸೇವೆಯನ್ನು ಮಾಡುವುದಕ್ಕಾಗಿ ಸಂವಿಧಾನಕ್ಕೆ ನಾವು ಬದ್ಧರಾಗಿರ್ತೇವೆ ಅಂತ ತಿಳ್ಕೊಂಡು ಪ್ರಮಾಣ ವಚನವನ್ನು ಸ್ವೀಕರಿಸಿದ್ರು ಅಂಥವರು ಈ ಜಾತೀಯತೆಯ ಗೂಂಗಿನೊಳಗೆ ನಾವು ಬದುಕ್ತೇವೆ ಅನ್ನುವಂತಹ ದರಿದ್ರ ಬದ್ಧತೆಗೆ ಒಳಗಾಗಿ ಅವರು ಗಣವೇಶಧಾರಿಗಳಾಗಿದ್ದಾರೆ. ಹೀಗಾಗಿ ನಾವು ಹೆದರಿಕೊಂಡಿದ್ದೇವೆ, ನಮ್ಮ ಜನರು ನಾವು ಹೆದರಿಕೊಂಡಿದ್ದೇವೆ. ಕಾನೂನು ಯಾರ ಅಡಿಯಲ್ಲಿದೆ, ನಮ್ಮ ಶಾಸಕಾಂಗದ ಅಡಿಯಲ್ಲಿದೆ ಅಂತ ಅನ್ನುವುದನ್ನು ನಾವು ಒಪ್ಪುವುದಾದ್ರೆ ಕಾನೂನಿನ ಈ ಅಂಶ ನ್ಯಾಯಾಂಗ ಅಲ್ಲ, ಈ ಕಾನೂನು ಪಾಲನೆ ಮಾಡುವಂತಹ ಪೊಲೀಸರು ಮುಂತಾದವರೆಲ್ಲರೂ ಕೂಡ ಶಾಸಕರ ಸಲಹೆಯಂತೆ ನಡೀತಾರೆ, ಶಾಸಕಾಂಗದ ಸಲಹೆಯಂತೆ ನಡೀತಾರೆ ಅಂತ ಅನ್ನುವುದಾಗಿದ್ದಲ್ಲಿ ಈ ಶಾಸಕಾಂಗವೇ RSSನ ಗಣವೇಶವನ್ನು ಧರಿಸಿಕೊಂಡು ಬಿಟ್ಟರೆ ನಮ್ಮ ಗತಿ ಏನು? ಈ ಹಿನ್ನೆಲೆಯಲ್ಲಿ ಸಾಮಾನ್ಯ ಮನುಷ್ಯರ ಹಿತವನ್ನು ರಕ್ಷಿಸುವ ಹಿನ್ನೆಲೆಯಲ್ಲಿ ಆಲೋಚನೆ ಮಾಡಬೇಕು. ಎಂತಹ ಗಂಭೀರ ಪ್ರಮಾದಗಳನ್ನು ಇದು ಕುಂತುಕೊಂಡು ಹಿಂದೆ ಕುಂತುಕೊಂಡು ನಡೆಸ್ತೈತೆ ಅಂದ್ರೆ ನೀವೆಲ್ಲರೂ ಗಮನಿಸಬೇಕು. ಅತ್ಯಂತ ಪ್ರಗತಿಪರವಾಗಿರುವಂತಹ ಈ ಲಿಂಗಾಯತ ಬುದ್ಧ, ಬಸವ, ಅಂಬೇಡ್ಕರ್ ತತ್ವಗಳನ್ನು ಬದುಕಬೇಕು ಅನ್ನುವಂತಹ ಹಿನ್ನೆಲೆಯಲ್ಲಿ ಆ ಎಲ್ಲ ತತ್ವಗಳ ಒಟ್ಟು ಅದು ಬಸವ ತತ್ವ ಅನ್ನುವಂತಹ ಹಿನ್ನೆಲೆಯಲ್ಲಿ ಬಸವ ಸಂಸ್ಕೃತಿ ಅಭಿಯಾನವನ್ನು ನಡೆಸಿರುವಂತಹ ಈ ಪ್ರಸಂಗದಲ್ಲಿ ಆ ಅದ್ಭುತವಾಗಿರುವಂತಹ ಸಂಸ್ಕೃತಿಯನ್ನ ನಡೆಸಿದವರ ಮೇಲೆ ಕೆಟ್ಟ ಕೆಟ್ಟ ಶಬ್ದಗಳನ್ನ ಬಳಸಿ ಲಿಂಗಾಯತ ಒಬ್ಬ ಸ್ವಾಮಿ, ಆತ ಯಾರ ಧ್ವನಿಯಾಗಿ ಯಾರ ತಾಕತ್ತಿನಿಂದ ಇದನ್ನು ಮಾತನಾಡ್ತಾನೆ ಅಂದ್ರೆ ಹಿಂದಿರುವಂತಹ ಈ ವ್ಯವಸ್ಥೆ. ಇದನ್ನು ಗಟ್ಟಿಯಾಗಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಇಡಿಯಾಗಿ ಈ ವ್ಯವಸ್ಥೆ ಅನ್ನುವಂಥದ್ದು ಎಲ್ಲರ ಮನಸ್ಸನ್ನು ಹಾಳು ಮಾಡ್ತಾ ಇದೆ, ಪ್ರಗತಿಪರನ್ನ ಆಕ್ರಮಿಸಿಕೊಳ್ತಾ ಇದೆ, ಪ್ರಗತಿಪರ ಸಂಸ್ಥೆಗಳನ್ನ ಆಕ್ರಮಿಸಿಕೊಳ್ತಾ ಇದೆ. ಇಂತಹ ಪ್ರಸಂಗದಲ್ಲಿ ಉಳಿದಿರುವಂತಹ ಒಂದಿಷ್ಟು ಚಿಂತಕರಾದರೂ ಕೂಡ ಈ ನಾಡಿನ ಜನರಿಗೆ ನಾವು ಯಾರನ್ನು ನಂಬಿಕೊಂತ ಬಂದಿವೆಯೋ ಆ ಎಲ್ಲರ ಮೇಲೆ ಇದು ಆಕ್ರಮಣವನ್ನು ಮಾಡಿಕೊಂಡು ಎಲ್ಲರನ್ನ ದಿಶಾಭೂಲು ಮಾಡುತ್ತಿರುವಂತಹ ಈ ಪ್ರಸಂಗಗಳಲ್ಲಿ ಇದ್ದಿರುವಂತಹ ಒಂದಿಷ್ಟು ಜನರು ಒಂದಿಷ್ಟು ಸಂವಿಧಾನವನ್ನು ಅರ್ಥ ಮಾಡಿಕೊಂಡು ಯಾವ ಆತ್ಮಗೌರವದಿಂದ ನಾವು ಬದುಕುತ್ತಿದ್ದೇವೆಯೋ, ಇಡೀ ಜಗತ್ತಿನ ಒಳಗಡೆ ಆತ್ಮಗೌರವವನ್ನು ನಾವು ಪ್ರದರ್ಶಿಸುತ್ತಿದ್ದೇವೆಯೋ, ಈ ಆತ್ಮಗೌರವಕ್ಕೆ ಚ್ಯುತಿಯಾಗದಂತೆ ಸಂವಿಧಾನವನ್ನು ಕಾಪಾಡಿಕೊಂಡು ಹೋಗಬೇಕಾಗಿದೆ. ಆ ಹಿನ್ನೆಲೆಯಲ್ಲಿ ಬಂಧುಗಳೇ, ನಾವು ಈ ಸರ್ಕಾರವನ್ನು ಒತ್ತಾಯಿಸ್ತೇವೆ, ನೀವು ಚುನಾವಣೆಗೆ ಬರುವುದಕ್ಕಿಂತ ಮುಂಚೆ ಒಂದು ಪ್ರಣಾಳಿಕೆಯಲ್ಲಿ ನೀವು ಘೋಷಿಸಿದ್ರಿ, ಅದು ನನಗೆ ಅಸ್ಪಷ್ಟವಾಗಿ ನೆನಪಿದೆ, ತಪ್ಪಿದ್ರೆ ದಯವಿಟ್ಟು ಅದನ್ನು ಸರಿಪಡಿಸಬೇಕು. ಈ ಮತೀಯ ಸಂಸ್ಥೆಯಾಗಿರುವಂತಹ ಬಜರಂಗ ದಳವನ್ನು ನಿಷೇಧಿಸ್ತೀವಿ ಅನ್ನುವಂತಹ ಒಂದು ಹೇಳಿಕೆಯನ್ನ ಪ್ರಣಾಳಿಕೆಯಲ್ಲಿ ನೀವು ಸೇರಿಸಿದ್ರಿ ಅನ್ನುವಂಥದ್ದು ನನಗೆ ಎಲ್ಲಿಯೋ ಕೇಳಿದಂತ ಓದಿದಂತ ನೆನಪು. ಆ ಹಿನ್ನೆಲೆಯಲ್ಲಿ ಈ ಸಂಸ್ಥೆಗೆ ಪೂರಕವಾಗಿರುವಂತಹ ಎಲ್ಲ ಮತೀಯ ಸಂಸ್ಥೆಗಳನ್ನ ನಿಷೇಧಿಸಬೇಕು ಮತ್ತು ಒಂದೊಮ್ಮೆ ಅವರನ್ನ ನೀವು ಯಾವುದೋ ಕಾರಣಕ್ಕಾಗಿ ಮುಂದುವರಿಸುವುದಾದಲ್ಲಿ ಅವರು ಮಾಡುವಂತಹ ಎಲ್ಲ ಕಾರ್ಯಕ್ರಮಗಳ ಮೇಲೆ ನಿಗಾ ಇಡಬೇಕು ಮತ್ತು ಅವರ ಎಲ್ಲ ಕಾರ್ಯಕ್ರಮಗಳಿಗೆ ಪೂರ್ವಾನುಮತಿಯನ್ನು ಪಡೆಯಲೇಬೇಕು ಮತ್ತು ನಮ್ಮ ಸಾರ್ವಜನಿಕ ಸರ್ಕಾರಿ ಮತ್ತು ಅರೆ ಸರ್ಕಾರಿ ಸಂಸ್ಥೆಗಳಲ್ಲಿ ಈ ಎಲ್ಲ ಕಾರ್ಯಕ್ರಮಗಳನ್ನು ಅವರು ಅಲ್ಲಿ ನಿಷೇಧಿಸಬೇಕು, ಬ್ಯಾನ್ ಮಾಡಬೇಕು ಅನ್ನುವಂಥದ್ದು ನಮ್ಮ ಒಕ್ಕೊರಲಿನ ಮನವಿಯಾಗಿದೆ. ಹಾಗೆಯೇ ಸರ್ಕಾರಿ ಕಚೇರಿಗಳಲ್ಲಿ ಮುಂತಾದ ಪೂಜೆಗಳು ಇವತ್ತು ನಡೀತಾ ಬರ್ತವೆ. ದಸರಾದಲ್ಲಿ ಒಂದು ಪೂಜೆ, ಗಣೇಶ ಚತುರ್ಥಿಯಲ್ಲಿ ಒಂದು ಪೂಜೆ, ಮಹಾನವಮಿಯಲ್ಲಿ ಒಂದು ಪೂಜೆ, ಮತ್ತು ಇನ್ನೊಂದರಲ್ಲಿ ಇನ್ನೊಂದು ಇನ್ನೊಂದು ಪೂಜೆಗಳು, ಇಂಥ ಎಲ್ಲವುಗಳನ್ನ ಅಲ್ಲಿ ನಡೆಯುವುದು ಕೇವಲ ಸಂವಿಧಾನದ ಗುಣಗಾನ ಮಾತ್ರ ಇರಬೇಕು. ಅಲ್ಲಿ ನಡೆಯುವಂಥದ್ದು ಸಂವಿಧಾನವನ್ನು ತಿಳಿಸುವಂತಹದ್ದಿರಬೇಕು. ಅಲ್ಲಿ ನಡೆಯುವಂಥದ್ದು ಕೇವಲ ಸಂವಿಧಾನವನ್ನು ಅನುಷ್ಠಾನಗೊಳಿಸುವಂತಹ ವಿಚಾರಗಳಿರಬೇಕೇ ವಿನಃ ಮತೀಯವಾದವನ್ನು ಪ್ರಚೋದಿಸುವ ಅವೈಜ್ಞಾನಿಕ ಅವೈಚಾರಿಕ ಕೃತಿಗಳನ್ನು ಪ್ರಚೋದಿಸುವಂತಹ ಕ್ರಿಯೆಗಳು ಅಲ್ಲಿ ನಡೆಯದಂತೆ ಸರ್ಕಾರವೇ ಕಾನೂನಾತ್ಮಕವಾಗಿ ಕ್ರಮ ಕೈಗೊಂಡಲ್ಲಿ ಮಾತ್ರ ಇದನ್ನು ನಿಯಂತ್ರಿಸಲಿಕ್ಕೆ ಸಾಧ್ಯವಿದೆ. ಇಲ್ಲದಿದ್ದಲ್ಲಿ ಬಲಪ್ರಯೋಗವನ್ನು ಮಾಡಿಯಾದರೂ ಕೂಡ ಈ ವ್ಯವಸ್ಥೆಯನ್ನು ಹಾಳು ಮಾಡುವಂತಹ ವ್ಯವಸ್ಥೆ ಮುಂದೊಂದು ದಿನ ಬಂದಿತ್ತು. ಯಾಕಂದ್ರೆ ಇವರ ಕೈಯಲ್ಲಿ ಇರುವಂತಹದ್ದು ಗಾಂಧೀಜಿಯವರ ಅಹಿಂಸಾ ತತ್ವವಲ್ಲ, ಬುದ್ಧನ ದಯೆಯಲ್ಲ, ಬಸವಣ್ಣನ ಸಮಾನತೆಯಲ್ಲ. ಇವರ ಕೈಯಲ್ಲಿರುವಂಥದ್ದು ದೊಣ್ಣೆ, ಇವರ ಕೈಯಲ್ಲಿರುವಂಥದ್ದು ಹಿಂಸೆ.
ಈ ಹಿಂಸೆಯ ಮುಖಾಂತರವಾದರೂ ಸರಿಯೇ, ನಮ್ಮ ಅಣ್ಣ ಅವರು ಹೇಳಿದ್ರಲ್ಲ, ಆ ಚಾತುರ್ವರ್ಣ ಧ್ವಜವನ್ನು ಇಲ್ಲಿ ಬದುಕಿಸ್ತೇವೆ ಅನ್ನುವಂತಹ ದುಷ್ಟ ಭಾವ ಅವರಲ್ಲಿ ಇರೋಣದರಿಂದಾಗಿ ಸಂವಿಧಾನವನ್ನು ಉಳಿಸುತ್ತೇವೆ ಅನ್ನುವಂತಹ ಬದ್ಧತೆಯನ್ನು ಹೊಂದಿ ಆ ಸಂವಿಧಾನವನ್ನು ಬಳಸಿಕೊಂಡು ಆತ್ಮಗೌರವವನ್ನು ನಾವು ಮುಂದುವರಿಸಿಕೊಂಡು ಹೋಗುವ ಭಾಗವಾಗಿ ನಮಗೆ ಸಹಕಾರ ದಯವಿಟ್ಟು ನಮ್ಮ ಮಾತುಗಳಿಗೆ ಒಂದಿಷ್ಟು ದನಿ ಕೊಡಬೇಕು. ಈ ಸತ್ತು ಮಾತುಗಳಿಗೆ ಜೀವಂತಿಕೆಯನ್ನು ಅವರು ತುಂಬುವ ಹಿನ್ನೆಲೆಯಲ್ಲಿ ಈ ಸಂಸ್ಥೆಯನ್ನ ಪ್ರಿಯಾಂಕಾ ಅವರಿಗೆ ವೈಯಕ್ತಿಕವಾಗಿ ಉತ್ತರಿಸುವಂತಹ ನೈತಿಕತೆಯೇ ನಮ್ಮ ರಾಜಕಾರಣಿಗಳಿಗೆ ಯಾರಿಗೂ ಇಲ್ಲ. ಈ ರಾಜಕಾರಣಿಯಲ್ಲಿ ಎಲ್ಲರ ಜೊತೆ ನಮಗೆ ಗೌರವ ಇದ್ರೂ ಕೂಡ ಅನಿವಾರ್ಯವಾಗಿ ನಾನು ಇದನ್ನು ಹೇಳಲೇಬೇಕಾಗಿದೆ. ಸರ್ಕಾರವನ್ನು ನಡೆಸುವಂಥವರು ಒಂದು ಕಾರ್ಯಕ್ರಮ ನಡೆಸಬೇಕಾದ್ರೆ ಅನುಮತಿಯನ್ನು ತೆಗೆದುಕೊಳ್ಳಲಾರದೆ ನಡೆಸಬೇಡ್ರಿ ಅಂತ ಹೇಳಿದ್ರೆ ಅವರ ಮೇಲೆ ವೈಯಕ್ತಿಕವಾಗಿ ಟೀಕಾ ಪ್ರಹಾರ ಮಾಡುವುದಂದ್ರೆ ಅದು ಹೇಗೆ? ಅವರ ಪ್ರಶ್ನೆಗಳಿಗೆ ಉತ್ತರವನ್ನು ಕೊಡಬೇಕಲ್ಲ. ಒಂದು ಜಾತ್ರೆಯನ್ನು ಮಾಡಿದ್ರೆ ನೀವು ಒಂದು ಕಾರ್ಯಕ್ರಮದ ಯಾವುದೋ ಒಂದು ಜಾತ್ರೆಯನ್ನು ಮಾಡಿದ್ರೆ ನೀವು ಹಣ ಎತ್ತಿದ್ರೆ ಒಂದು ಬಿಲ್ ಪುಸ್ತಕ ಪ್ರಿಂಟ್ ಮಾಡ್ತೀರಿ, ಅದರ ಲೆಕ್ಕ ವೆಚ್ಚಗಳನ್ನು ನೀವು ಕೊಡ್ತೀರಿ. ಒಂದು ಸಾಹಿತ್ಯ ಸಮ್ಮೇಳನವನ್ನು ಮಾಡಿದ್ರೆ ನಮ್ಮ ಲಡಾಯಿ ಪ್ರಕಾಶನದವರು ಮೇ ಸಾಹಿತ್ಯ ಸಮ್ಮೇಳನ ಮಾಡಿದ್ರೆ 2 ದಿನದೊಳಗೆ ನಾವು ಲೆಕ್ಕ ಕೊಡ್ತಾರೆ. ಹೀಗೆ ಉತ್ತರದಾಯಿತ್ವ ಹೊಂದಬೇಕಾಗಿರುವಂತಹ ಒಂದು ವ್ಯವಸ್ಥೆ ಐತಲ್ಲ, ಈ ಯಾವ ಲೆಕ್ಕಪತ್ರಗಳು ಇಲ್ಲ. ಹಂಗಾದ್ರೆ ಈ ಕೋಟಿ ಕೋಟಿಗಟ್ಟಲೆ ಇವರಲ್ಲಿ ಹಣದ ಯಾವ ಮೂಲದಿಂದ ಬರ್ತದೆ? ಈ ಎಲ್ಲವುಗಳಿಗೆ ಉತ್ತರವನ್ನು ಕೊಡುವಂತಹ ಆ ಉತ್ತರದಾಯಿತ್ವವನ್ನು ಹೊಂದುವ ಹಿನ್ನೆಲೆಯೊಳಗೆ ನೀವು ನೋಂದಾಯಿಸಿರಿ, ಸಂಸ್ಥೆಯನ್ನು ನೋಂದಾಯಿಸಿರಿ ಅಂತಂತೇಳಿ ಅದಕ್ಕೆ ಪ್ರತಿಯಾಗಿ ವೈಯಕ್ತಿಕ ಟೀಕೆಗಳನ್ನು ಮಾಡ್ತಾರೆ. ಹೀಗಾಗಿ ನಮಗ ಮತ್ತು ನಮ್ಮಲ್ಲಿ ಕಳಕಳಿಯ ಮನವಿ ಕೂಡ ಅಷ್ಟೇ, ಕಾಂಗ್ರೆಸ್ಸಿನ ಇತರ ನಾಯಕರು ಕೂಡ ಪ್ರಿಯಾಂಕಾ ಖರ್ಗೆ ಅಂತವರ ಮಾತುಗಳ ಕಡೆ, ಲಾಡ್ ಅವರ ಮಾತುಗಳ ಕಡೆ, ನಮ್ಮ PK ಅವರು ಹರಿಪ್ರಸಾದ್ ಇಂಥವರ ಮಾತುಗಳ ಕಡೆ ಸ್ವಲ್ಪ ಗಮನ ಕೊಡಬೇಕು.
ಹರಿಪ್ರಸಾದ್.
ಇಂಥವರ ಮಾತುಗಳನ್ನು ಅರ್ಥ ಮಾಡಿಕೊಂಡು ಎಲ್ಲರೂ ಕೂಡ ಇಂತಹ ವ್ಯವಸ್ಥೆಯನ್ನು ಬದುಕುವ ಹಿನ್ನೆಲೆಯಲ್ಲಿ ಪ್ರಿಯಾಂಕಾ ಖರ್ಗೆ ಅವರಲ್ಲಿ ಬಲ ತುಂಬಬೇಕು, ಇಂಥವರ ಮಾತುಗಳಿಗೆ ಬಲ ಬರುವಂತೆ ನೋಡಿಕೊಳ್ಬೇಕು. ಆ ಮೂಲಕವೇ ಸಂವಿಧಾನವನ್ನು ಉಳಿಸಿಕೊಂಡು ಆತ್ಮಗೌರವದ ಬದುಕನ್ನು ನಾವು ಬದುಕುವಂತಾಗಬೇಕು. ಆ ಹಿನ್ನೆಲೆಯಲ್ಲಿ ಸರ್ಕಾರವನ್ನು ಮತ್ತೆ ಮತ್ತೆ ಒತ್ತಾಯಿಸ್ತೇವೆ. ನಮ್ಮ ಹಕ್ಕೊತ್ತಾಯವನ್ನು ಈ ದೇಶದ ಒಬ್ಬ ಪ್ರಜೆಯಾಗಿ ನಮ್ಮ ಹಕ್ಕೊತ್ತಾಯವನ್ನು ಮಾಡ್ತೇವೆ. ದಯವಿಟ್ಟು RSS ನಂತಹ ಮತೀಯ ಸಂಘಟನೆಗಳನ್ನು ದಯವಿಟ್ಟು ನಿಷೇಧಿಸಿರಿ. ಒಂದೊಮ್ಮೆ ನೀವು ಒಪ್ಪುವುದಾದರೆ ಅವರು ಅಪ್ಪಣೆಯನ್ನು ಪೂರ್ವಾನುಮತಿಯನ್ನು ಪಡೆದುಕೊಂಡೇ ಅವರು ಆ ಕಾರ್ಯಕ್ರಮವನ್ನು ಮಾಡುವಂತೆ ನಿರ್ಣಯವನ್ನು ಸರ್ಕಾರ ತೆಗೆದುಕೊಳ್ಬೇಕಂತ ಹೇಳಿ ನಾನು ಪ್ರಾರ್ಥಿಸ್ತೇನೆ.
ಮಾಜಿ ಶಾಸಕರು, ಮಾಜಿ ಸಚಿವರು, ಶಾಸಕರು ಮತ್ತು ಮಾಜಿ ಸಚಿವರು ಅವರು ಒಂದು ಪತ್ರಿಕಾಗೋಷ್ಠಿ ಮಾಡಿ ಮಾತಾಡಿದರು ಈ ವಿಷಯದ ಬಗ್ಗೆನೇ. ಆಮೇಲೆ ರವಿಕುಮಾರ್, ಎನ್ ರವಿಕುಮಾರ್ ವಿಧಾನ ಪರಿಷತ್ತಿನ ಸದಸ್ಯರು, ಆರ್ ಅಶೋಕ್ ವಿಧಾನಸಭೆಯ ವಿರೋಧ ಪಕ್ಷದ ನಾಯಕರು, ಆಮೇಲೆ CT Ravi, ಆಮೇಲೆ ವಿಜಯೇಂದ್ರ BJPಯ ಅಧ್ಯಕ್ಷನಾಗಿರ್ಬೋದು ಅಥವಾ ಶಾಸಕರು ಕೂಡ ಆಗಿರ್ಬೋದು, ಇವರೆಲ್ಲರೂ ಮಾತಾಡಿದ್ದಾರೆ. ಅವರು ಒಂದು ವಿಷಯನ ಸ್ಪಷ್ಟ ಮಾಡಬೇಕು. ನಾವೆಲ್ಲ ಯಾಕೆ ಮಾತಾಡ್ತೀವಿ ಅಂತಂದರೆ, ನಾವು RSS ಅದು ಹುಟ್ಟಿಸಿದಂಥ ಕಟ್ಟಿರುವಂಥ ರಾಜಕೀಯ ಪಕ್ಷದ ವ್ಯಕ್ತಿಗಳಾಗಿ ನಾವು ಮಾತಾಡ್ತೀವಿ. RSS ನಮ್ಮ ಮೂಲ ಮಾತೃ ಸಂಸ್ಥೆ, RSS ನಮ್ಮನ್ನು ಈ BJPಯನ್ನು ಹುಟ್ಟಾಕಿರೋದು. RSS ಒಂದು ರಾಜಕೀಯ ಸಂಘಟನೆ ಅಂತ ಸ್ಪಷ್ಟಪಡಿಸಿ ಜನರಿಗೆ ಹೇಳಿದರೆ ಅವ್ರ ಮಾತ್ರ ಬೇರೆ ಆಗಿ ತಗೊಳ್ತೀವಿ. ಅದು ಮಾಡ್ಲಾರ್ದನೆ RSSಗೆ ಅವ್ರು ಇವ್ರಿಗೂ ಈ BJPಯಲ್ಲಿದ್ದಾರೆ. ನಾನು BJP ಅವನಾಗಿ ಖಂಡಿಸ್ತಾನೆ ಬೇರೆ, RSSನಾಗಿ ಇವ್ರು ಏನು ಸಂಬಂಧ?
ಇಲ್ಲಿ ನೋಡ್ರಿ ಕ್ಯಾಮ್ರಾ
RSS ಏನು ಸಂಬಂಧ? ಇವರು ಸಂಬಂಧಿತರಾಗಿದ್ದರೆ ಹೌದು, ನಾವು ಸಂಬಂಧಿತರು, RSS ನಮ್ಮ ಮಾತೃ ಸಂಸ್ಥೆ, RSSನಿಂದಲೇ BJP ಹುಟ್ಕೊಂಡಿದೆ, ಹೀಗಾಗಿ BJPಯ ಭಾಗವಾಗಿ ನಾವು RSS ನೋಡಬೇಕು, ಅದೊಂದು ರಾಜಕೀಯ ಸಂಘಟನೆ ಅಂತ ಹೇಳಿದರೆ ಜನಕ್ಕೆ ಈ ಥರದ ಅರಿವು ಬಂದರೆ ಆ ಸಂಘಟನೆ ನೋಡೋ ಕ್ರಮ ಬೇರೆ ಆಗ್ತದೆ, ಅದು ನೋಡೋ ಕ್ರಮ ಬೇರೆ ಆಗ್ತದೆ. ಹಾಗಾಗಿ ಇವರೆಲ್ಲರಿಗೂ ಕೂಡ ಅವ್ರು ಏನು ಮಾತಾಡಿದರೆ ಇತ್ಯಾದಿ ಬಗ್ಗೆ ನಾನು ಮಾತಾಡ್ಲಿಕ್ಕೆ ಹೋಗಂಗಿಲ್ಲ. ಅವರ ಆ ಜವಾಬ್ದಾರಿಯ ಪ್ರಜ್ಞೆವಾಗಿ, ಅವ್ರ ಹೊಣೆಗಾರಿಕೆ ಪ್ರಜ್ಞೆಯಾಗಿ ನಾನು ಹೇಳ್ತಾ ಇರೋದು ಏನು ಅಂತಂದರೆ, ಮತ್ತು ಮಾತಾಡೋ ಭಾಷೆ ಏನಿದೆಯಲ್ಲ ಅದು ಸಂವಿಧಾನಾತ್ಮಕ ಭಾಷೆ ಆಗಿರ್ಬೋದು. ನಮ್ಮ ಸಂವಿಧಾನ ಏನಿದೆಯಲ್ಲ ಅದಕ್ಕೊಂದು ಅದರದೇ ಒಂದು ಭಾಷೆ ಇದೆ. ಅದು ಸಂವಿಧಾನದ ಭಾಷೆಯನ್ನು ಬಳಸೋದಲ್ಲ, ಅವನು ಇವನು ಬಳಸೋದಂತ ಅಲ್ಲ ಅದು. ಅದು ಈ ಥರದ್ದು ಜವಾಬ್ದಾರಿ ಇರುವಂಥವ್ರು ಇವರು, ವಿಧಾನಸಭೆ ಒಳಗೆ ಕೂತ್ಕೊಂಡಿದ್ದಂಥವ್ರು ಇವರು, ಮಂತ್ರಿಗಳಾಗಿರ್ತಕ್ಕಂಥವ್ರು, ಜವಾಬ್ದಾರಿ ಇರುವಂಥ ಇಂಥವ್ರು ಈ ಅನಾಗರಿಕ ಭಾಷೆಯನ್ನು ಬಳಸೋದೇನಿದೆಯಲ್ಲ, ಅಸಂವಿಧಾನಾತ್ಮಕ ಭಾಷೆಯನ್ನು ಬಳಸೋದೇನಿದೆಯಲ್ಲ,
ಅವನು ಅವರಪ್ಪ.
ಇದು ಕೂಡ ಏನು ನಿಮ್ಮಪ್ಪ ಹಿಂಗೆ ಹಿಂಗೇನು ಬಳಸುವಂಥದ್ದು ಏನಿದೆಯಲ್ಲ, ಇದು ಯಾವುದು ಕೂಡ ಈ ಪ್ರಜಾಪ್ರಭುತ್ವದ ಭಾಷೆ ಅಲ್ಲ. ಇವರು ಆಳದೊಳಗಡೆ ಪ್ರಜಾಪ್ರಭುತ್ವ ವಿರೋಧಿಗಳು, ಸಂವಿಧಾನ ವಿರೋಧಿಗಳು. ಈ ಸಂವಿಧಾನ ವಿರೋಧ ಮತ್ತು ಪ್ರಜಾಪ್ರಭುತ್ವದ ವಿರೋಧಿಗಳಾಗಿದ್ದರಿಂದ ಈ ಯಜಮಾನಿಕೆ ಏನಿದೆಯಲ್ಲ, ನಮ್ಮ ಪುರಾತನ ಯಜಮಾನಿಕೆ ಸಂಸ್ಥೆ,
ನಿಮ್ಮ ಇತಿಹಾಸನೇ ಬೇರೆ ಇದೆ. ಇದು ನೀವು ಹೇಳ್ತೀರಿ RSSನ ನಾನು ಕಟ್ಟ ಸಂಚಾಲಕ, ಕಟ್ಟ ಅಭಿಮಾನಿ, ಮತ್ತು RSS ಸದನದಲ್ಲಿ ಬ್ಲೂ ಫಿಲ್ಮ್ಗಳನ್ನು ನೋಡುವಂಥದ್ದು ಹೇಳ್ಕೊಡ್ತಾ RSS ಹೇಳ್ಕೊಡೋದು ನಿಮಗೆ ಅಂಥ ಪಾಠಗಳನ್ನು ಅನ್ನೋದನ್ನು ನಾ ಈ ವೇದಿಕೆ ಮುಖಾಂತರ ಹೇಳ್ತಾ, ತಕ್ಷಣ ಅವರು ಹೇಳಿಕೆಯನ್ನು ಹಿಂಪಡಬೇಕು. CC ಪಾಟೀಲರು ಹೇಳಿಕೆಯನ್ನು ಹಿಂಪಡೆದೇ ಇದ್ದರೆ ನೀವು ಪರಿಣಾಮವನ್ನು ಎದುರಿಸಬೇಕಾಗುತ್ತೆ ಅಂತೇಳಿ ಈ ಮೂಲಕ ಅವ್ರಲ್ಲಿ ಎಚ್ಚರಿಸ್ತಾ ಇದ್ದೀನಿ.
ಸರ್, ಎಷ್ಟೊತ್ತನ ನೀವು ಹೇಳಿದ್ದೆಲ್ಲ ಓಕೆ ಇದೆ ರೀ.
ಸರಿ
ಈಗ ನಿಮ್ಮ ನಿಲುವನ್ನು ಸ್ವಲ್ಪ ಸ್ಪಷ್ಟಪಡಿಸ್ಬೇಕಂತ ಕೇಳ್ತೀನಿ. ಇತ್ತೀಚಿನ ಕೆಲವು ಬೆಳವಣಿಗೆಗಳು, ವಿಧಾನಸೌಧದಲ್ಲಿ ಪಾಕಿಸ್ತಾನ ಜಿಂದಾಬಾದ್ ಅಂತ ಕೂಗಿದ್ರು, DJ Halli KG ಹಳ್ಳಿ ಗಲಭೆ ಅಥವಾ ಹುಬ್ಬಳ್ಳಿ ಗಲಭೆ, ಈ ಎಲ್ಲ ಪ್ರಕರಣಗಳನ್ನು ರಾಜ್ಯ ಸರ್ಕಾರ ಹಿಂಪಡೆಯಿತು, ಅಲ್ಲಿ ಬೆಂಕಿ ಹಚ್ಚಿದವರು ಸಹಿತ. ಈ ಬಗ್ಗೆ ನೀವು ಯಾವುದೂ ಹೇಳಿಕೆನ ಕೊಡಲಿಲ್ಲ.
ಕೊಟ್ಕೋತ ಬಂದಿದ್ದೀವಿ. ಯಾವುದು ಸಮಾಜ ವಿರೋಧಿ ಅಂತ ಕೆಲಸ ಇದೆಯೋ, ದೇಶ ವಿರೋಧಿ ಅಂತ ಕೆಲಸ ಇದೆಯೋ, ಆಮೇಲೆ ಸಂವಿಧಾನ ವಿರೋಧಿ ಕೆಲಸ ಇದೆಯೋ, ನಾವು ಈ ದೇಶದ ಜನಗಳು ಈ ದೇಶಕ್ಕೆ ಬದ್ಧರಾಗಬೇಕು, ಈ ದೇಶದ ಸಂವಿಧಾನಕ್ಕೆ ಬದ್ಧರಾಗಬೇಕು, ಈ ದೇಶದ ಪ್ರಜಾಪ್ರಭುತ್ವಕ್ಕೆ ಬದ್ಧರಾಗಬೇಕು. ಆ ಪ್ರಜಾಪ್ರಭುತ್ವ ವಿರೋಧಿಯಾದಂಥ, ಸಂವಿಧಾನ ವಿರೋಧಿ ಅಂತ, ರಾಷ್ಟ್ರ ವಿರೋಧಿಯಾದಂಥ ಯಾವುದೇ ಕೃತ್ಯ ಯಾರೇ ಮಾಡಿದ್ರು ಕೂಡ ಅದನ್ನು ಅವ್ರಿಗೆ ಆ ಕ್ರಮ ಕೈಗೊಳ್ಳಬೇಕು, ಅವ್ರ ಮೇಲೆ ಅಗತ್ಯವಾದಂಥ ಕ್ರಮವನ್ನು ವಹಿಸಬೇಕು ಅಂತಲೇ ಹೇಳ್ಕೊತಾ ಬಂದಿದ್ದೀವಿ, ಈಗಲೂ ಹೇಳ್ತೀವಿ.
ಕ್ಯಾಮ್ರಾ ನೋಡ್ರಿ ಕ್ಯಾಮ್ರಾ.
ರೈಟ್.
ಒಂದೇನು ಅಂತಂದರೆ ಸಂವಿಧಾನ.